ಸರ್ಕಾರಿ ಶಾಲೆಯ ಕಟ್ಟಡ ನಿರ್ಮಾಣ ಹಂತದಲ್ಲಿಯೇ ಕಳಪೆ ಕಾಮಗಾರಿ ಆರೋಪ. ಕೋಲಾರ ಜಿಲ್ಲೆಯ Srinavaspur ತಾಲೂಕಿನ ಕಿರುವಾರ ಗ್ರಾಮದ ಸರ್ಕಾರಿ ಶಾಲೆ ಟೆಂಡರ್ನಲ್ಲಿ ಗುತ್ತಿಗೆದಾರ ವೆಂಕಟೇಶ್ ಹೆಸರಿಗೆ ಕಾಮಗಾರಿ ಮಂಜೂರು ಮಾಡಲಾಗಿದ್ದು, ಶ್ರೀನಿವಾಸ್ ಎಂಬುವರು ಸಬ್ ಕಾಂಟ್ರಾಕ್ಟ್ ಪಡೆದು ಕಳಪೆ ಕಾಮಗಾರಿ ಮಾಡುತ್ತಿದ್ದಾರೆಂದು ಪೋಷಕರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರ್ಕಾರಿ ಶಾಲಾ ಮಕ್ಕಳ ಜೀವದ ಜೊತೆ ಚೆಲ್ಲಾಟವಾಡಲು ಮುಂದಾಗಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗುತ್ತಿಗೆದಾರರ ವಿರುದ್ಧ ಕ್ರಮ ಜರುಗಿಸಿ ಸೂಕ್ತ ರೀತಿಯಲ್ಲಿ ಕಾಮಗಾರಿ ಮಾಡುವಂತೆ ಒತ್ತಾಯಿಸಿದ್ದಾರೆ. ಇಂಜಿನಿಯರ್ ಕೃಷ್ಣಪ್ಪ ಇತ್ತ ಗಮನ ಹರಿಸಬೇಕು, ಕಳಪೆ ಕಾಮಗಾರಿ ವಿರುದ್ಧ ಕ್ರಮ ವಹಿಸುವಂತೆ ಗಂಟೆಯಲ್ಲಿ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಅಂತ ಕಿರುವಾರ ಗ್ರಾಮ, ಜೇತಿಮಸಂದ್ರ ಪಂಚಾಯಿತಿ. ಇದು ಜೆಡ್ ಪಿ ಕೋಟದಲ್ಲಿ ಶಾಲೆ ಕಟ್ಟಡ ನಿರ್ಮಾಣಕ್ಕೆ ಹದಿನಾಲ್ಕು ಲಕ್ಷ ಸ್ಯಾಂಕ್ಷನ್ ಆಗಿರ್ತದೆ. ಹದಿನಾಲ್ಕು ಲಕ್ಷ ಸ್ಯಾಂಕ್ಷನ್ ಆದರೆ ಇಲ್ಲಿ ನಾಲ್ಕು ಇಂಟು ನಾಲ್ಕು ಗುಂಡಿ ತೋಡೋ ಬದಲು ಮೂರು ಇಂಟು ಮೂರು ಗುಂಡಿ ತೋಡಿದ್ದಾರೆ. ಸಿಕ್ಸ್ಟೀನ್ ಎಮ್ ಎಮ್ ಕಂಬಿ ಹಾಕೋ ಬದಲು ಇದೇ ಏಯ್ಟ್ ಎಮ್ ಎಮ್ ಕಂಬಿ ಹಾಕಿದ್ದಾರೆ, ಟೆನ್ ಎಮ್ ಎಮ್ ಕಮ್ಮಿ ಹಾಕಿದ್ದಾರೆ. ಆಯಿತಾ, eight M M ten M use ಮಾಡಿದ್ದಾರೆ. ಮತ್ತು ಕಾ ಪಾಯ ಪಾಯ ಕಟ್ಟಡವು ತುಂಬ ಕಳಪೆ ಆಗಿದೆ. ಎಮ್ ಸ್ಯಾಂಡ್ ಹಾಕಿ ಓನ್ಲಿ ಸಿಮೆಂಟ್ ಜಾಸ್ತಿ ಬಳಸಿಲ್ಲ, ಇದು ಕಮ್ಮಿ ಸಿಮೆಂಟ್ ಬಳಸಿ ಕಟ್ಟಡ ಕಟ್ಟಿರ್ತಾರೆ. ಮತ್ತು ಗ್ರಾಮಸ್ಥರೆಲ್ಲ ಗಲಾಟೆ ಮಾಡಿದಾಗ ಅದೇ ಇದಕ್ಕೆ ಎರಡಡಿಗೆ ಮತ್ತೆ ಪಿಲ್ಲರ್ ಹಾಕಿದ್ದಾರೆ ಮೇಲ್ಗಡೆ, ಅಲ್ಲಿ ಎರಡಲ್ಲಿ ಪಿಲ್ಲರ್ಗೆ. ಪಾಯ ಬಂದ್ಬಿಟ್ಟು ಎರಡು ಏನು ಒಂದೂವರೆ ಅಡಿ ಎರಡು ಅಡಿ ಅಷ್ಟೇ ಪಾಯ ಹಾಕಿರೋದು ಇದಕ್ಕೆ. ಆಯಿತಾ
ಈಗ ತಮ್ಮ ಆಗ್ರಹ ಏನು ಸರ್?
ಸರ್? ಕಳಪೆ ಕಾಮಗಾರಿ ನೀಟಾಗಿ ಮಾಡಬೇಕು, ಗುಣಮಟ್ಟ ಇರಬೇಕು, ಮಕ್ಕಳಿಗೆ ತೊಂದರೆ ಆಗದಿರ ಇರಬೇಕು ಸರ್.
ಗುತ್ತಿಗೆದಾರ ಯಾರು ಸರ್?
ಸರ್ ಶ್ರೀನಿವಾ ಗೋ ಇದು ವೆಂಕಟೇಶ್ ಅಂತ, ಜೆ ವಿ ಕಾಲೋನಿ ವೆಂಕಟೇಶ್ ಅಂತ
ಅವ್ರನ್ನೇನು
ಅವ್ರ ಗಮನಕ್ಕೆ ತಂದ್ರ?
ಗುತ್ತಿಗೆದಾರ. ಸಬ್ ಬಂದ್ಬಿಟ್ಟು ಗೋರ್ಮಾಕ್ಬಲ್ ಶ್ರೀನಿವಾಸ್ ಅಂತ.
ಅವ್ರ ಗಮನಕ್ಕೆ ಏನಾದರೂ ತಂದಿದ್ದೀರಾ ತಾವು?
ದ ಅವ್ರ ಗಮನಕ್ಕೂ ತಂದಿದ್ದೀವಿ, ಇಂಜಿನಿಯರ್ ಗಮನಕ್ಕೂ ತಂದಿದ್ದೀವಿ.
ಏನು ಹೇಳಿದ್ರು ಸರ್?
ಇಂಜಿನಿಯರ್ ಯಾರು ಸರ್?
ಇಂಜಿನಿಯರ್ ಬಂದ್ಬಿಟ್ಟು ಕೃಷ್ಣಪ್ಪ ಅಂತ.
ಏನು ಹೇಳ್ತಾರೆ?
ಕೃಷ್ಣಪ್ಪ ಬಂದರು, ಮತ್ತೆ ಅದು ತೆಗೆದ್ಬಿಟ್ಟು ಹಾಕಿ ಅಂತ ಹೇಳಿದ್ರು, ಮತ್ತೆ ಇದು ಹೊಡಿಬೇಡ ಅಂತ ಹೇಳಿದ್ರು, ಆದರೂ ಹಾಕಿದ್ದಾರೆ. ಮತ್ತೆ ಅವ್ರು ಗುತ್ತಿಗೆದಾರಕ್ಕೆ ಏನೋ ಹೇಳಿದ್ರೆ ಕೃಷ್ಣಪ್ಪ ಸರ್ ಮಾಡಿ ಅಂದರು, ಅದಕ್ಕೆ ನಾವು ಮಾಡ್ತಾ ಇದ್ದೀವಿ ಅಂತಾರೆ. ನಮಗೆ ಅವು ಮಾಡಿಸ್ಬೇಡಿ ಅಂತ ನಮ್ಗೆ ಹೇಳ್ತಾರೆ, ಗುಣಮಟ್ಟ ಎಲ್ಲ ಮಾಡಿಸ್ಬೇಡಿ ಅಂತ ನಮ್ಗೆ ಹೇಳ್ತಾರೆ. ಅರ್ಜಿ ಕೊಡೋಕೆ ಹೇಳಿದ್ರು, ಅರ್ಜಿ ಕೊಟ್ಟಿದ್ದಕ್ಕೆ ನಮ್ಮ ಮೇಲೆ ಕೊಲೆ ಮಾಡ್ತೀವಿ ಅಂತ ಬೆದರಿಕೆ ಆಗ್ತಾ ಇದ್ದಾರೆ.
ಯಾರು ಆಗ್ತಾ ಇರೋದು?
ನರಸಿಂಹಪ್ಪ ಅಂತ.
ಅವ್ರು ಯಾರು ಸರ್?
ಇದಕ್ಕೂ ಅದಕ್ಕೆ ಸಂಬಂಧ ಇಲ್ಲ, ಅವ್ರಿಗೂ ಈ ಕಾಮಗಾರಿಗೂ ಸಂಬಂಧ ಇಲ್ಲ.
ಯಾವ ಊರು ನರಸಿಂಹಪ್ಪ ಅಂದ್ರೆ?
ಇದೇ ಊರೇ ಕಿರುವಾರ ನರಸಿಂಹಪ್ಪ ಅಂತ ಕಾರ್ಪೆಂಟರ್ ಕೆಲಸ ಮಾಡ್ತಾರೆ.
ಏನು ಕೆಲಸ ಮಾಡೋದು ಅವರು?